Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಇವತ್ತು ಜಿರ್ಲೆಗಳು ಮನೇಲಂತೂ ಜಿರ್ಲೆಗಳಂತೂ ಏನೇ ತಂದು ಬರೆದ್ರು ಮಾಡಿದ್ರು ಜಿರ್ಲೆಗಳು ಕಮ್ಮಿನೇ ಆಗೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ಮನೆ ಮದ್ದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಲಕ್ಷ್ಮಣ್ ರೇಖೆ ಇನ್ನು ಬೇರೆ ಬೇರೆ ಆನ್ಲೈನಲ್ಲೆಲ್ಲ ತರಿಸಿ ಹಾಕಿ ಎಷ್ಟೇ ಬರೆದ್ರೂ ಕಮ್ಮಿನೇ ಆಗಲ್ಲ. ಲಕ್ಷ್ಮಣ್ ರೇಖೆ ಒಂದ್ಸಲ ಎರಡು ಸಲ ಬರೆದ್ರೆ ಅದು ದೊಡ್ಡ ದೊಡ್ಡ ಜಿರ್ಲೆಗಳು ಸಾಯ್ತವೆ. ಈ ಚಿಕ್ಕ ಚಿಕ್ಕ ಜಿರ್ಲೆಗಳಂತೂ ಹೋಗೋದೇ ಇಲ್ಲ. ಅದಕ್ಕೆ ಮನೇಲಿ ಯಾವ ರೀತಿ ಹೋಮ್ ರೆಮಿಡಿ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ಫಸ್ಟ್ಗೆ ನಾನು ಇದು ಲವಂಗ ತಗೊಂಡಿದ್ದೀನಿ. ಲವಂಗ ಒಂದು 10-15 ಇದೆ. ಕರ್ಪೂರ ತಗೋತಾ ಇದ್ದೀನಿ. ಕರ್ಪೂರ ಒಂದು 10-15 ಕರ್ಪೂರ ತಗೋತಾ ಇದ್ದೀನಿ. ಇದ್ರ ಜೊತೆಗೆ ಮಾಮೂಲಿ ಆತೆ ಉಂಡೆ ಅಂತಾನೆ ಸಿಗುತ್ತಲ್ಲ, ಬಟ್ಟೆ ಸೀರೆ ಒಳಗೆಲ್ಲ ಇಡೋದು, ಅದು ಒಂದು ಪ್ಯಾಕೆಟ್ ತಗೊಂಡಿದ್ದೀನಿ. ಇದು ದೊಡ್ಡದು 20 ರೂಪಾಯಿ ಪ್ಯಾಕೆಟ್ ಇತ್ತು, ಇದು ತಗೊಂಡಿದ್ದೀನಿ. ಇದೇ ಮೇನು ಜಿರ್ಲೆಗಳ್ದು. ಇದು ಆಲ್ರೆಡಿ ಸೀರೆಗಳಲ್ಲಿ ಹಾಗೆ ಇಡ್ತಾರೆ. ನಾನು ಇದನ್ನ ಪುಡಿ ಮಾಡಿ ಇವಾಗ ಇದರಲ್ಲಿ ರೆಡಿ ಮಾಡಿ ಇಡೋಣ ಅಂತ ತೋರಿಸ್ತಾ ಇರೋದು. ಈ ಜಿರ್ಲೆಗಳಿಗೆ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಮಾಮೂಲಿ ಇದರಲ್ಲಿ ನೀವೇನೇ ತಂದು, ನಾನು ಲಕ್ಷ್ಮಣ ರೇಖೆ ಅಂತೂ ಬರೆದು ಬರೆದು ಸಾಕಾಗ್ಬಿಟ್ಟಿದೆ. ಅದ್ರಲ್ಲಿ ಒಂಚೂರು ಕಡಿಮೆನೇ ಆಗೋದಿಲ್ಲ. ಅದು ದಪ್ಪ ಜಿರ್ಲೆಗಳು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ, ಈ ಸಣ್ಣ ಜಿರ್ಲೆಗಳಂತೂ ಕಡಿಮೆನೇ ಆಗೋದಿಲ್ಲ ಫ್ರೆಂಡ್ಸ್. ಇವತ್ತು ಕಡಿಮೆ ಆಗುತ್ತೆ, ಮತ್ತೆ ನಾಳೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇದಕ್ಕೆ ಈ ರೀತಿ ಇದಿಷ್ಟು ತಗೊಂಡಿದ್ದೀನಿ. ಆಮೇಲೆ ಪೇಪರ್ನ ಹಿಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಮೂರನ್ನು ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಪುಡಿ ಮಾಡಿ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ? ಈ ಥರ ಒಂದು ಕಲ್ಲಲ್ಲಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ ಎಲ್ಲನೂ. ಇದು ಆತೆ ಉಂಡೆ ಮತ್ತೆ ಅದೇ ಬಟ್ಟೆ ಒಳಗೆ ಹಾಕಿರ್ತೀವಲ್ಲ ಅದು, ನಮ್ಮ ಕಡೆ ಆತೆ ಉಂಡೆ ಅಂತೀವಿ, ಅದು ಬೇರೆಯವ್ರು ಏನಂತಾರೋ ಗೊತ್ತಿಲ್ಲ. ಬಟ್ಟೆ ಒಳಗೆಲ್ಲ ಹಾಕಿಟ್ರೆ ಗಮ್ ಅನ್ನುತ್ತೆ, ಆಮೇಲೆ ಮತ್ತೆ ಜಿರ್ಲೆಗಳು ಬರಲ್ಲ ಅಂತಾನೆ ಅದ್ರಲ್ಲಿ ಇಡ್ತೀವಲ್ಲ ಅದು, ಅದನ್ನ ಪುಡಿ ಮಾಡ್ಕೋಬೇಕು. ಅದ್ರ ಜೊತೆಗೆ ಕರ್ಪೂರ ಮತ್ತೆ ಅದು ಇದು ಲವಂಗ ಎಲ್ಲಾನು ನುಣ್ಣಗೆ ಪುಡಿ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಮೂರನ್ನು ಪುಡಿ ಮಾಡಿ ಮಿಕ್ಸ್ ಮಾಡಿ ನಿಮಗೆ ಜಿರ್ಲೆಗಳು ಎಲ್ಲೆಲ್ಲಿ ಜಾಸ್ತಿ ಇರುತ್ತೆ ಅಲ್ಲಲ್ಲಿ ಈ ತರ ಕಟ್ ಮಾಡಿ ಇಟ್ಕೊಂಡಿದೀವಲ್ಲ, ಇದ್ರಲ್ಲಿ ಒಂಚೂರು ಚೂರು ಹಾಕಿ ಮೂಲೆ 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 ಮೂಲೆಯಲ್ಲಿ ಎಲ್ಲೆಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ಇಡಬೇಕು. ಅವಾಗ ಏನಾಗುತ್ತೆ, ಇದು ಸ್ಮೆಲ್ಗೆ ಜಿರ್ಲೆಗಳು ಹೊರಟೋಗುತ್ತೆ. ಇದೊಂಥರ ಸಖತ್ ಸ್ಮೆಲ್ ಇರುತ್ತಲ್ಲ, ಹಂಗಾಗಿ ಜಿರ್ಲೆಗಳು ಅವಾಯ್ಡ್ ಆಗುತ್ತೆ. ಹಂಗನ್ಬಿಟ್ಟು ಒಂದ್ಸಲ ಮಾಡ್ಬಿಟ್ಟು ಇಟ್ಬಿಟ್ಟು ಅಯ್ಯೋ ಹೋಗ್ತಾ ಇಲ್ಲ ಅಂತ ಅನ್ಕೋಬಾರ್ದು. ಇದನ್ನ 2-3 ಸಲನಾದ್ರೂ ಮಾಡ್ಬೇಕು. ನೀವು ಒಂದೇ ಸಲ ಇವಾಗ ಮನೇಲಿ ಮಾಮೂಲಿ ಅಡುಗೆ ಮಾಡ್ತಾ ಇರ್ತೀವಿ, ಚೆಲ್ತಾ ಇರ್ತೀವಿ, ಬರ್ತಾನೆ ಇರುತ್ತೆ ಹೋಗ್ತಾನೆ ಇರುತ್ತೆ ಜಿರ್ಲೆಗಳು. ಅವಾಗ ನಾವ್ ಇದನ್ನ ನೀಟಾಗಿ ಮಾಡ್ಕೊಂಡು ಅಟ್ಲೀಸ್ಟ್ ಒಂದು ತಿಂಗಳಿಗೊಂದು ಸಲನಾದ್ರೂ ಮಾಡ್ಬೇಕು. ಅವಾಗ ಮನೆ ಕ್ಲೀನಿಂಗ್ ಮಾಡ್ತಾ ಇರ್ತೀವಲ್ಲ, ಅವಾಗೆಲ್ಲ ಈ ರೀತಿ ಮಾಡಿ ಮಾಡಿ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ರೆ ಜಿರಳೆಗಳು ಅವಾಯ್ಡ್ ಆಗುತ್ತೆ, ಓಕೆನಾ? ಅವಾಗ ಜಿರಳೆಗಳು ಬರಲ್ಲ. ಅಲ್ಲಲ್ಲೇ ನಾವು ಸ್ವಲ್ಪ ಸ್ವಲ್ಪ ವಾಸನೆ ಬರ್ತಾ ಇದ್ರೆ ಅದು ಅವಾಗ ಬರಲ್ಲ. ಇಲ್ಲ ಅಂದ್ರೆ ಏನಾಗುತ್ತೆ, ಮತ್ತೆ ಇದ್ರ ವಾಸನೆ ಎಲ್ಲ ಕಮ್ಮಿ ಆದ ತಕ್ಷಣ ಬರಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡು ನಾನು ಹೇಳ್ದಂಗೆ ಅಟ್ಲೀಸ್ಟ್ ಒಂದು 20 ದಿನಕ್ಕೋ ಒಂದು ತಿಂಗಳಿಗೋ ಒಂದ್ಸಲ ಅಲ್ಲಲ್ಲೇ ಮಾಡ್ಕೋತಾ ಇರಿ. ಏನಿಲ್ಲ, ಒಂದು 20 ರೂಪಾಯಿ ಪ್ಯಾಕೆಟ್, ಅದು 10-10 ರೂಪಾಯಿಗೂ ಸಿಗುತ್ತೆ. ತಗೊಬಂದ್ಬಿಟ್ಟು ಈ ಥರ ಕರ್ಪೂರ ಮತ್ತೆ ಲವಂಗ ಚೆನ್ನಾಗಿ ಜಜ್ಜಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಮೂರನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದನ್ನ ನಾನು ಹೇಳ್ದಂಗೆ ಕವರಲ್ಲಿ ಎಲ್ಲೆಲ್ಲಿ ಜಿರಳೆಗಳು ಜಾಸ್ತಿ ಇರುತ್ತಲ್ಲ ಅಲ್ಲಲ್ಲಲ್ಲೇ ಇಡಬೇಕು. ಈ ರೀತಿ ಮಾಡೋದ್ರಿಂದ ಇದು ಮನೇಲಿರೋ ವಸ್ತುಗಳೇ, ಏನು ಬೇರೆ ಏನಲ್ಲ. ಆತೆ ಉಂಡೆ ಒಂದು ತಗೊಬಂದ್ರೆ ಕರ್ಪೂರ ಇದು ಲವಂಗ ಎಲ್ಲ ಮನೇಲೇ ಇರುತ್ತೆ, ನೀವು ಆರಾಮಾಗಿ ಮಾಡ್ಕೋಬೋದು. ಆರಾಮಾಗಿ ಈ ರೀತಿ ಮಾಡೋದ್ರಿಂದ ಈ ಸ್ಮೆಲ್ಗೆ ಅರ್ಧ ಜಿರಳೆಗಳು ಹೊರಟೋಗುತ್ತೆ, ಇರಲ್ಲ. ಆಮೇಲೆ ಮತ್ತೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತಾ ಇರಬೇಕು. ನಾವು ಬಿಟ್ಬಿಟ್ರೆ ಏನಾಗುತ್ತೆ, ಸ್ಮೆಲ್ಗೆಲ್ಲ ಒಂದ್ ಕಡೆ ಹೋಗಿ ಕೂತಿರುತ್ತೆ. ನಾವು ಬಿಟ್ಬಿಟ್ರೆ ಮತ್ತೆ ವಾಸನೆ ಹೋದ್ಮೇಲೆ ಬರುತ್ತೆ. ಆವಾಗ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತಾ ಇದ್ರೆ ಆ ಜಿರಳೆಗಳು ಬರಲ್ಲ, ಓಕೆನಾ? ಎಷ್ಟು ನಾವು ಕ್ಲೀನ್ ಮಾಡ್ಕೋತೀವಿ ಅಷ್ಟು ಇದಾಗುತ್ತೆ. ಆದರೆ ನಮ್ಮದು ಹೌಸಿಂಗ್ ಬೋರ್ಡ್ ಮನೆ, ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಜಿರಳೆಗಳು ಬರ್ತಾನೆ ಇರುತ್ತೆ. ಇವಾಗ ನಾವು ವಾರಕ್ಕೊಂದ್ಸಲ ಏನಾದರೂ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಆದ್ರೂ ಈ ಜಿರಳೆಗಳ ಕಾಟ ಮಾತ್ರ ತಪ್ಸೋಕ್ಕೆ ಆಗಲ್ಲ. ಇವಾಗ ಹೆಂಗಿರು ನಾವು ಪಾತ್ರೆ ತೊಳಿವಾಗೆಲ್ಲ ನೀರು ಹಾಕಿ ಹಾಕಿ ನೀಟಾಗಿ ಒಂದ್ಸಲ ಕ್ಲೀನಾಗಿ ತೊಳೆದು ತಳ್ಳಿಬಿಡ್ತೀವಿ. ಆದ್ರೂ ಆ ಜಿರಳೆಗಳು ಮಾತ್ರ ಅವಾಯ್ಡ್ ಮಾಡೋಕ್ಕೆ ಆಗಲ್ಲ. ನೋಡಿ, ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನುಣ್ಣಗಾಗಬೇಕು. ಎಲ್ಲ ಮಿಕ್ಸ್ ಮಾಡಿಕೊಂಡು ಕರ್ಪೂರ, ಆತೆ ಉಂಡೆ ಮತ್ತು ಲವಂಗ ಇದಿಷ್ಟು ತಗೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸ್ ಮಾಡಿ ಮಾಡಿ ನಾವು ಅದೇ ಹೇಳಿದ್ನಲ್ಲ, ಇದರಲ್ಲಿ ಒಂದೊಂದು ಕಡೆ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಇಟ್ಬಿಡ್ಬೇಕು. ಅದು ಸ್ಮೆಲ್ಗೆ ಏನಾಗುತ್ತೆ, ಜಿರಳೆಗಳು ಅವಾಯ್ಡ್ ಆಗುತ್ತೆ, ಓಕೆನಾ? ಎಲ್ಲೆಲ್ಲಿ ನಿಮಗೆ ನಿಮ್ಮ ಮನೇಲಿ ಇವಾಗ ಅಡುಗೆ ಮನೇಲಿ ಎಲ್ಲೆಲ್ಲಿ ಇರುತ್ತೆ ಅಲ್ಲಿ ಒಂದು ಕಡೆ ಒಂದೊಂದು ಮೂಲೆ ಮೂಲೆ ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕಿ ಇಟ್ಬಿಡೋದು, ಎಲ್ಲೆಲ್ಲಿ ಜಿರಳೆಗಳಿರುತ್ತೆ ಅಲ್ಲಲ್ಲಿ, ಓಕೆನಾ? ಇಷ್ಟೇನೆ ಇದು. ತುಂಬ ಈ ಥರ ಮನೇಲಿರೋ ಇದರಲ್ಲೇ ನೀವು ಒಂದ್ಸಲ ಟ್ರೈ ಮಾಡಿ. ಒಂದ್ಸಲ ಒಂದು ಸ್ವಲ್ಪ ಕಮ್ಮಿ ಆಗಿರುತ್ತೆ ಅಂದ್ಕೊಳ್ಳಿ, ಇನ್ನೊಂದ್ಸಲ ಮಾಡಿ, ಅವಾಗ ಇನ್ನೂ ಸ್ವಲ್ಪ ಕಮ್ಮಿ ಆಗುತ್ತೆ. ಹಂಗೆ ಮಾಡ್ತಾ ಇದ್ರೆ, ಅಲ್ಲಲ್ಲೇ ಮಾಡ್ತಾ ಇದ್ರೆ ಬರೋದೇ ಇಲ್ಲ, ಅವಾಗ ಅವಾಯ್ಡ್ ಆಗ್ಬಿಡುತ್ತೆ. ಇಲ್ಲ ನಾವು ಒಂದಿನ ಮಾಡ್ಬಿಟ್ಟು ಅಯ್ಯೋ ಬರುತ್ತೆ ಜಾಸ್ತಿ ಇದಾವೆ ಅಂದಾಗ ಮಾಡ್ತಾನೆ ಇರ್ಬೇಕಾಗುತ್ತೆ. ಅಟ್ಲೀಸ್ಟ್ ನಾವು ಕ್ಲೀನ್ ಮಾಡ್ದಾಗ್ಲೆಲ್ಲ ಒಂದೊಂದ್ಸಲ ಏನಿಲ್ಲ, ಕರ್ಪೂರ ಇದನ್ನ ಆತೆ ಉಂಡೆ ಮತ್ತೆ ಲವಂಗನ ಜಜ್ಜಿಬಿಟ್ಟು ಈ ಥರ ಪುಡಿ ಮಾಡಿಡೋಕ್ಕೇನು ದೊಡ್ಡ ಕೆಲಸ ಏನಲ್ಲ, ಆರಾಮಾಗಿ ಮಾಡ್ಕೋಬೋದು. ಎಲ್ಲೆಲ್ಲಿ ಜಿರಳೆಗಳಿರುತ್ತೆ ಅಲ್ಲಲ್ಲಿ ಮಾಡಿ ಮಾಡಿ ಇಡೋದ್ರಿಂದ ನಿಮಗೆ ಆರಾಮಾಗಿ ಜಿರಳೆಗಳು ಕಡಿಮೆ ಆಗುತ್ತೆ, ಓಕೆನಾ ಫ್ರೆಂಡ್ಸ್? ಈ ಥರ ಮನೇಲೇ ಮನೆ ಇದರಲ್ಲೇ ಮಾಡ್ಕೊಳ್ಳೋದು ಅಂದರೆ ಆರಾಮ ಅಲ್ವಾ? ಇವಾಗ ದುಡ್ಡು ಕೊಟ್ಟು ಎಷ್ಟೆಷ್ಟೋ ದುಡ್ಡು ಕೊಟ್ಟು ತಂದು ಏನೇನೋ ಮಾಡ್ತೀವಿ, ಆದರೆ ಅದರಿಂದ ಏನೂ ಆಗಲ್ಲ, ಒಂದು ಜಿರಳೆನೂ ಹೋಗಲ್ಲ ಅಂದಾಗ ಬೇಜಾರಾಗುತ್ತೆ. ಅಟ್ಲೀಸ್ಟ್ ನಾವು ಮನೆಯಲ್ಲಿ ಮಾಡೋದ್ರಿಂದನಾದರೂ ಕಮ್ಮಿ ಆಯಿತು ಅಂದರೆ ಒಂಥರ ಖುಷಿ ಅಲ್ವಾ?
ಅದು ಒಂಥರ ಖುಷಿ ಆಗುತ್ತೆ. ನಾನು ಈ ಕಡೆ ಇಲ್ಲೂ ಒಂದು ಇಡ್ತೀನಿ. ಇಲ್ಲಿ ಆಲ್ರೆಡಿ ಜಿರಳೆಗಳು ಓಡಾಡ್ತಾನೆ ಇರುತ್ತೆ. ಎಲ್ಲ ಕವರ್ಗೆ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ, ಇಲ್ಲೊಂದು ಇಟ್ಟಿದ್ದೀನಿ. ಏನಕ್ಕಪ್ಪ ಅಂದರೆ ಇಲ್ಲಿ ಜಿರಳೆಗಳು ಓಡಾಡ್ತಿರುತ್ತೆ, ಅದಕ್ಕೆ ಸಾಕು. ಇದನ್ನೆಲ್ಲ ಕವರ್ಗೆ ಹಾಕಿ ಇಟ್ಟಿದ್ದೀನಿ. ಈಗ ಅದು ಎಲ್ಲೆಲ್ಲ ಆಗುತ್ತೆ ಅಲ್ಲೆಲ್ಲ ಒಂದೊಂದು ಹತ್ರ ಇಡೋಣ ಬನ್ನಿ. ಎಲ್ಲೆಲ್ಲಿ ಜಿರಳೆಗಳು ಓಡಾಡ್ತಿರುತ್ತೆ ಅನಿಸುತ್ತೆ ಅಲ್ಲೆಲ್ಲ ಇಡೋಣ, ಓಕೆನಾ? ನೋಡೋಣ, ಇಲ್ಲೊಂದು ಮೂಲೆಯಲ್ಲಿ ಇಡ್ತೀನಿ. ಇಲ್ಲಿ ಸ್ವಲ್ಪ ಜಿರಳೆಗಳು ಜಾಸ್ತಿ ಓಡಾಡ್ತಿರುತ್ತೆ ನೋಡಿ. ಈ ರೀತಿ ಒಂದು ಮೂಲೆಯಲ್ಲಿ ಹಿಂಗೆ ಇಟ್ಬಿಡೋದು ಅಷ್ಟೇ, ಈ ಥರ ಇಡ್ಬೋದು. ನಿಮ್ಗೆ ಎಲ್ಲಿ ಅದೇ ಜಾಸ್ತಿ ಎಲ್ಲಿ ಓಡಾಡುತ್ತೆ ಜಿರಳೆಗಳು ಅನಿಸುತ್ತೆ ಅಲ್ಲೆಲ್ಲ ಇಟ್ಬಿಡಿ. ಅವಾಗೇನಾಗುತ್ತೆ, ಓಡಾಡಿದಾಗ ಆ ಸ್ಮೆಲ್ಗೆ ಬರಲ್ಲ ಜಿರಳೆಗಳು. ನೋಡಿ, ನಾನು ಎಲ್ಲೆಲ್ಲ ಆಗುತ್ತೆ ಅಲ್ಲೂ ಇಡ್ತಾ ಇದ್ದೀನಿ. ಈ ಕಡೆ ಇಡ್ತಾ ಇದ್ದೀನಿ. ಹಾಗೆ ಎಲ್ಲೆಲ್ಲಾಗುತ್ತೋ ಅಲ್ಲಿ ಒಂದೊಂದು ಇಡೋಣ, ಓಕೆನಾ? ನೋಡೋಣ. ಹೀಗೆ ನಾನು ಹೇಳ್ದಾಗೆ ಇದನ್ನು ಸ್ವಲ್ಪ ಒಂದಷ್ಟು ದಿನ ಅವೇ ಮಾಡ್ತಾಯಿದ್ರೆ ಕಮ್ಮಿ ಆಗೇ ಆಗುತ್ತೆ. ಕಮ್ಮಿ ಆಗಲ್ಲ ಅಂತ ಅಂದ್ಕೊಳ್ಳೇಬೇಡಿ, ಹಾಗೇ ಆಗುತ್ತೆ, ಓಕೆನಾ? ಇಲ್ಲಂತ ಇಡ್ತೀನಿ, ಮತ್ತು ಇಲ್ಲಿ ಇಲ್ಲ ಇಡ್ತೀನಿ ಒಂದು, ಯಾಕೆಂದರೆ ಇಲ್ಲೂ ಸ್ವಲ್ಪ ಜಿರಳೆಗಳು ಓಡಾಡ್ತಿರುತ್ತೆ ಜಾಸ್ತಿ, ಅದಕ್ಕೋಸ್ಕರ ಇಲ್ಲೊಂದು ಇಟ್ಟಿದ್ದೀನಿ. ಮತ್ತು ಈ ಕಡೆ ಒಂದು ಇಡ್ತೀನಿ, ಈ ಕಡೆ ಒಂದು, ಈ ಕಡೆ ಇಲ್ಲಿಡೋಣ. ಇಲ್ಲೂ ಸ್ವಲ್ಪ ಜಿರಳೆಗಳು ಜಾಸ್ತಿ ಓಡಾಡ್ತಿರುತ್ತೆ, ಇಲ್ಲೂ ಇಲ್ಲೊಂದಿಡೋಣ. ಹಂಗೆ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಎಷ್ಟಾಗುತ್ತೋ ಅಷ್ಟು ಇಟ್ಟಿದ್ದೀನಿ ನಾನು. ನೋಡಿ, ಈ ಕಡೆ ಒಂದು ಇಡ್ತೀನಿ, ಇಲ್ಲೂ ಜಾಸ್ತಿ ಓಡಾಡ್ತಿರುತ್ತೆ ನೋಡಿ, ಈ ಕಡೆ ಇಟ್ಟಿದ್ದೀನಿ. ಹಿಂಗೆ ಇದು ಎರಡು ಮಾಡ್ತೀನಿ, ಎರಡು ಕವರ್ಗೆ ಹಾಕಿ ಇಡ್ತೀನಿ. ಇಲ್ಲಿ ಅಡುಗೆ ಮನೇಲೇ ಇಡ್ತೀನಿ, ಜಾಸ್ತಿ ಅಡುಗೆ ಮನೆ ಇಟ್ಟಿದ್ದೀನಿ. ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು ಇಟ್ಟಿದ್ದೀನಿ. ಹಿಂಗೆ ಎಲ್ಲೆಲ್ಲ ಆಗುತ್ತೆ ಅಲ್ಲಲ್ಲಿ. ಮತ್ತು ಇಲ್ಲೊಂದು ಇಟ್ಟಿದ್ದೀನಿ ಅಡುಗೆ ಮನೇಲಿ. ಈ ಕಡೆ ಒಂದು ನೋಡಿ ಓಡಾಡ್ತಾ ಇದೆ ನೋಡಿ, ಸಣ್ಣ ಜಿರಳೆ. ಹಾಗಾಗಿ ನೋಡಿ ಇವೇ ಸಣ್ಣ ಸಣ್ಣ ಜಿರಳೆಗಳು. ಹಾಗೆ ನೋಡೋಣ.